ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಒಂದು ಲೇಟೆಸ್ಟ್ ಅಪ್ಡೇ ಅಪ್ಡೇಟನ್ನು ಬಂದು ಕೊಟ್ಟಿದ್ದಾರೆ ಸರ್ಕಾರದವರು. ಏನದು ಲೇಟೆಸ್ಟ್ ಅಪ್ಡೇಟು, ಯಾರಿಗೆಲ್ಲ ಇವಾಗ ಮಹಿಳೆಯರಿಗೆ ಸ್ಟಾಪ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhalakshmi ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಸುಮಾರು ಐದು ಲಕ್ಷ ಜನ ಅಂದರೆ ಮಹಿಳೆಯರಿಗೆ ಮಾತ್ರನೇ ಇವಾಗ ಜಮಾ ಆಗಿದೆ. ಇನ್ನು ಒಂದು ಕೋಟಿ ಹದಿನೈದು ಲಕ್ಷ ಜನಕ್ಕೆ ಇನ್ನೂ ಈ ಹಣನ ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ಯಾಕೆ ಅಂದರೆ ಇವಾಗ ಮತ್ತೆ ಏನು gruhalakshmi applications ಏನು ಹಾಕಿದ್ರು ಅದನ್ನೆಲ್ಲ ಅವರು ಮತ್ತೆ ಪ್ರೋಸೆಸಿಂಗ್ ಮಾಡ್ತಾಯಿದ್ದಾರೆ. ನಾನು ಹಳೆ ವಿಡಿಯೋದಲ್ಲಿ ಸಹ ಹೇಳಿದಾಗೆ ಇವಾಗ ಹೊಸ ಹೊಸ ರೂಲ್ಸನ್ನು ತಂದಿದ್ದಾರೆ. ಹೊಸದಾಗಿ ಪ್ರೋಸೆಸ್ ಮಾಡಿ ನಂತರ ಒಂದು ಈ ಹಣನ ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇವಾಗ ಪ್ರೋಸೆಸಿಂಗ್ ಮಾಡ್ತಿದ್ದಾರೆ. ಅಂದರೆ ಯಾರಾದರೂ ಫೇಕಾಗಿ ಎರಡೆರಡು ಅಂದರೆ ಎರಡೆರಡು ರೇಷನ್ ಕಾರ್ಡ್ ಇಟ್ಕೊಂಡಿರ್ತಾರೆ, ಅಪ್ಲೈ ಎರಡೆರಡು ಸಲ ಅಪ್ಲೈ ಮಾಡಿರ್ತಾರೆ, ಇಲ್ಲ ಅಂದರೆ ಕೆಲವರು ಗೌರ್ನಮೆಂಟ್ ಜಾಬಲ್ಲಿರ್ತಾರೆ. ಲೈಕ್ ಈ ಥರ ಅವ್ರನ್ನೆಲ್ಲ ಹುಡುಕಿ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ತಾಯಿದ್ದಾರೆ ಇವಾಗ. ಆದ ಕಾರಣ ಇನ್ನೂ ಇವ ಈ ಸಲ ಇಪ್ಪತ್ತ ಏಳನೇ ತಾರೀಕಾದ್ರೂ ಎಷ್ಟೋ ಜನಕ್ಕೆ ಅಂದರೆ ಒಂದು ಕೋಟಿ ಹದಿನೈದು ಲಕ್ಷ ಜನರಿಗೆ ಇನ್ನೂ gruhalakshmi ಹಣ ರಿಲೀಸ್ ಆಗಿಲ್ಲ. ಇದಕ್ಕೆ ಕಾರಣವೂ ಸಹ ಕೊಟ್ಟಿದ್ದಾರೆ. ಏನೇನು ಕಾರಣ, ಇಂತಹ ಮಹಿಳೆಯರಿಗೆ ನಾವು ಇನ್ನು ಮುಂದೆ ಈ ಹಣ ಅಂದರೆ ಇನ್ನು ಮುಂದೆ ಅಂದರೆ ಇಂಥ ಮಹಿಳೆಯರು ಅಂದರೆ ಯಾರು ಅಂದರೆ ಒಂದೂವರೆ ಲಕ್ಷ ಅಷ್ಟು ಜನ ಮಹಿಳೆಯರಿಗೆ ಇನ್ನು ಮುಂದೆ gruhalakshmi ಹಣ ಬರೋದಿಲ್ಲ, ಅಂಥವ್ರನ್ನ ನಾವು ರಿಜೆಕ್ಟ್ ಮಾಡಿದ್ದೀವಿ. ಆಲ್ರೆಡಿ ಪ್ರೋಸೆಸಿಂಗ್ ಮಾಡಿ ಒಂದೂವರೆ ಲಕ್ಷ ಜನನ ನಾವು ಫಿಲ್ಟರ್ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಯಾರು ಈ ಒಂದೂವರೆ ಲಕ್ಷ ಜನ ಮಹಿಳೆಯರು, ಎಂಥವರು, ಯಾರಿಗೆ ಇನ್ನು ಮುಂದೆ gruhalakshmi ಹಣ ಬರೋದಿಲ್ಲ, ಯಾಕೆ ಬರೋದಿಲ್ಲ ಅಂತ ಅಂತ ಹೋದರೆ, ಮೊದಲನೇದು ರೂಲ್ಸ್ ಏನು ಅಂದರೆ, ಇವಾಗ gruhalakshmiyojana ಅಪ್ಲೈ ಮಾಡಿರ್ತೀರ, ಆದರೆ ನೀವು ಅಂದರೆ ಮಹಿಳೆ ಗೌರ್ನಮೆಂಟ್ ಜಾಬಲ್ಲಿ ಕೆಲಸ ಮಾಡ್ತಿರ್ತಾರೆ ಇಲ್ಲಿ ಮತ್ತು ಅವರ ಹಸ್ಬೆಂಡು ಸಹ ಗೌರ್ನಮೆಂಟ್ ಜಾಬಲ್ಲಿ ಕೆಲಸನ ಮಾಡ್ತಿರ್ತಾರೆ, ಅಂಥವ್ರು ಅಪ್ಲೈ ಮಾಡಿರ್ತಾರೆ. ಅಂಥವ್ರಿಗೆ ಈಗಾಗಲೇ ಹತ್ತು ಕಂತು ಸಹ ಬಂದಿರುತ್ತೆ. ಆದರೆ ಇನ್ನು ಮುಂದೆ ಹನ್ನೊಂದನೇ ಕಂತಾಗಿರ್ಬೋದು, ಇನ್ಯಾವುದೇ ಕಂತು ಸಹ ಅಂಥವ್ರಿಗೆ ಬರೋದಿಲ್ಲ. ಯಾಕಂದರೆ ಅವರು ಗೌರ್ಮೆಂಟ್ ಕೆಲಸದಲ್ಲಿ ಇರೋದ್ರಿಂದ ಅವರಿಗೆ ಅವ್ರನ್ನ ಈ ಒಂದು ಅಪ್ಲಿಕೇಶನಿಂದ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇದು ಫಸ್ಟ್ನೇ ರೂಲ್ಸ್ ಆಯಿತು. ನೆಕ್ಸ್ಟ್ ರೂಲ್ಸ್ ನೋಡೋಣ ಬನ್ನಿ. ಏನು ಅಂದರೆ ಇವಾಗ ನೀವು gruhalakshmiಗೆ ಅಪ್ಲೈ ಮಾಡಿರ್ತೀರ, ಬಟ್ ನೀವು ಜಿ ಎಸ್ ಟಿ ಪೇಯರ್ ಆಗಿರ್ತೀರ ಮತ್ತು ಟ್ಯಾಕ್ಸನ್ನು ಕಟ್ತಿರ್ತೀರ. ಸೊ ಅಂತಹ ಮಹಿಳೆಯರಿಗೂ ಸಹ ಇನ್ನು ಮುಂದೆ ಈ ಒಂದು gruhalakshmi ಹಣ ಬರಲ್ಲ. ಮತ್ತು ಇಂತಹ ಮಹಿಳೆಯರ ಹಸ್ಬೆಂಡ್ ಏನಾದರೂ ಒಂದು ಜಿ ಎಸ್ ಟಿ ಕಟ್ತಾಯಿದ್ರೆ ಇಲ್ಲ ಟ್ಯಾಕ್ಸನ್ನು ಪೇ ಮಾಡ್ತಾಯಿದ್ರೆ ಗೌರ್ಮೆಂಟ್ಗೆ, ಅಂಥವರ ಒಂದು ಅಪ್ಲಿಕೇಶನ್ ಕೂಡ ಇವಾಗ ರಿಜೆಕ್ಟ್ ಮಾಡಿದ್ದಾರೆ.
ಇನ್ನೊಂದು ರೂಲ್ಸ್ ಏನು ಅಂದರೆ, ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿ ಎರಡೆರಡು ಸಾವಿರ ತೊಗೊತಿರ್ತಾರೆ. ಬಟ್ ಅಂಥವರು ಏನು ಮಾಡಿರ್ತಾರೆ ಅಂದರೆ ಬ್ಯಾಂಕ್ನಲ್ಲಿ ಎಫ್ ಡಿನ ಇಟ್ಟಿರ್ತಾರೆ. ಐದು ಲಕ್ಷ, ಹತ್ತು ಲಕ್ಷ, ಇಲ್ಲ ಪೋಸ್ಟ್ ಆಫೀಸ್ನಲ್ಲಿ ಐದರಿಂದ ಹತ್ತು ಲಕ್ಷ ಅಷ್ಟು ಡೆಪಾಸಿಟ್ ಮಾಡಿರ್ತಾರೆ. ಸೊ ಅಂಥವ್ರಿಗೂ ಇನ್ಮೇಲಿಂದ ಈ ಒಂದು ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಅವ್ರ ಹತ್ರ ದುಡ್ಡಿದೆ ಅಂದರೆ ಅವರು ಶ್ರೀಮಂತರು ಅಂತಾನೆ, ಬಡವರ ರೀತಿಗೆ ಸೇರೋದಿಲ್ಲ. ಆದ ಕಾರಣ ಅಂಥವ್ರಿಗೂ ಸಹ ಯಾ ಎಫ್ ಡಿನ ಅಂದರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿರುತ್ತೆ. ಲಿಂಕ್ ಆಗಿರೋದ್ರಿಂದ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಅವ್ರಿಗೆ ತೆಗ್ದು ವೆರಿಫೈ ಮಾಡೋದ್ರಲ್ಲಿ ಏನು ಅಷ್ಟು ಕಷ್ಟ ಆಗೋದಿಲ್ಲ. ಈ ಒಂದು ರೀತಿಯಾಗಿ ಅವರು ಬ್ಯಾಂಕಲ್ಲಿ ಎಷ್ಟು ಅಮೌಂಟ್ ಇದೆ ಈ ರೀತಿ ಎಲ್ಲ ಚೆಕ್ ಮಾಡಿ ನಿಮ್ಮದೇನಾದರೂ ಫಿಕ್ಸ್ಡ್ ಡೆಪಾಸಿಟ್ ಇದ್ದರೆ ಇಲ್ಲ ಪೋಸ್ಟ್ ಆಫೀಸ್ನಲ್ಲಿ ಏನಾದರೂ ಅಮೌಂಟ್ ಏನಾದರೂ ಡೆಪಾಸಿಟ್ ಆಗಿದ್ದರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಕ್ಯಾನ್ಸಲ್ ಮಾಡ್ತಾರೆ. ಮಾಡಿದ್ದಾರೆ ಆಲ್ರೆಡಿ ಒಂದೂವರೆ ಲಕ್ಷ ಜನದಷ್ಟು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ನಿಮಗೂ ಏನಾದರೂ ಬಂದಿಲ್ಲ ಅಂದರೆ ಈ ಎಲ್ಲ ಒಂದು ಕಾರಣಗಳಿಂದ ನಿಮಗೆ ಈ ಸಲ ಹಣ ಬರ್ದೇನೆ ಇರ್ಬೋದು. ಮತ್ತು ಕೆಲವ್ರದ್ದು ಏನು ಕ್ವಶನು ಅಂದರೆ, ನಮ್ಮದು ಯಾವುದು ಟ್ಯಾಕ್ಸು ಕಟ್ತಾಯಿಲ್ಲ, ಜಿ ಎಸ್ ಟಿ ಕಟ್ತಾಯಿಲ್ಲ, ಮತ್ತು ಇನ್ಯಾವುದೇ ರೀತಿ ನಾವು ಬ್ಯಾಂಕಲ್ಲಿ ಸಹ ಹಣ ಇಟ್ಟಿಲ್ಲ, ನಮ್ಗೆ ಯಾಕೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ನೀವು ಕೇಳೋದಾದರೆ ಅದಕ್ಕೂ ಸಹ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಈ ಆಲ್ರೆಡಿ ನಾವು ಒಂದೂವರೆ ಲಕ್ಷ ಜನನ ನಾವು ರಿಜೆಕ್ಟ್ ಮಾಡೋದ್ರಿಂದ ಆ ಒಂದು ಪ್ರೋಸೆಸಿಂಗ್ ನಡೀತಾ ಇದೆ. ಪ್ರೋಸೆಸಿಂಗ್ ನಡೆದ ನಂತರ ನಾವು ಇನ್ನು ಉಳಿದ ಎಲ್ಲ ಮಹಿಳೆಯರಿಗೂ ಹಣವನ್ನು ನಾವು ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಇನ್ನೂ ಅಮೌಂಟ್ ಬಂದಿಲ್ಲ ಅಂದರೆ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿದ್ಮೇಲೆ ಖಂಡಿತ ಎಲ್ಲರಿಗೂ ಅಂದರೆ ಈ ಒಂದು ರೂಲ್ಸ್ನಲ್ಲಿ ಯಾರ್ಯಾರು ಇರ್ ಇರಲ್ವೋ ಅಂದರೆ ಈ ರೂಲ್ಸ್ನಲ್ಲಿ ನಾನು ಹೇಳಿದಂಥ ಯಾವ ಯಾವ ರೂಲ್ಸು ಏನು ನೀವು ಸೇರಿಲ್ಲ ಅಂದರೆ ಖಂಡಿತ ನಿಮಗೆ gruhalakshmi ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ನಿಮಗೇನಾದರೂ ಯಾರಿಗಾದ್ರೂ ಈಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಬಂದಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರಿಂದ ಬೇರೆಯವ್ರಿಗೂ ಒಂದು ಕನ್ಫರ್ಮೇಷನ್ ಸಿಗುತ್ತೆ. ಸೊ ಇವ್ರಿಗೆ ಬಂದಿದೆ, ಇನ್ನು ಮುಂದಿನ ದಿನಗಳಲ್ಲಿ ನಮಗೂ ಬರುತ್ತೆ ಅನ್ನೋ ಒಂದು ಎಲ್ಲರಿಗೂ ಕನ್ಫರ್ಮೇಷನ್ ಸಿಗುತ್ತೆ. ಆದ್ದರಿಂದ ಯಾರಾದರೂ ಈ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಈ ಮಾಹಿತಿ ನಿಮಗೇನಾದ್ರು ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.